ವೃತ್ತಿಪರ ಕೋರ್ಸ್ಗಳಿಗೆ ನಡೆಸಲಾಗುವ KCET ಪರೀಕ್ಷೆಯಲ್ಲಿ ಸಾಯಿ ಏಂಜಲ್ಸ್ ಕಾಲೇಜಿನ ವಿದ್ಯಾರ್ಥಿ ಗುರುಕಿರಣ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ರಾಜ್ಯಕ್ಕೆ 483ನೇ ರ್ಯಾಂಕ್ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇನ್ನು ಕಾಲೇಜಿನ ವಿದ್ಯಾರ್ಥಿನಿ ಅಮೃತ ಬಿಎಸ್ಸಿ ಅಗ್ರಿಕಲ್ಚರ್ ವಿಭಾಗದಲ್ಲಿ ರಾಜ್ಯಕ್ಕೆ 190ನೇ ರ್ಯಾಂಕ್ ಹಾಗೂ ಇಂಜಿನಿಯರಿಂಗ್ ವಿಭಾಗದಲ್ಲಿ 1021ನೇ ರ್ಯಾಂಕ್ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಉಳಿದ ಕಾಲೇಜಿನ ವಿದ್ಯಾರ್ಥಿಗಳು 500 ರ್ಯಾಂಕ್ ಒಳಗೆ ಇಬ್ಬರು ವಿದ್ಯಾರ್ಥಿಗಳಿದ್ರೆ, ಅಗ್ರ 1000 ರ್ಯಾಂಕ್ನಲ್ಲಿ ಎಂಟು ವಿದ್ಯಾರ್ಥಿಗಳು ಹಾಗೂ ಅಗ್ರ 2000ದ ಒಳಗೆ 19 ವಿದ್ಯಾರ್ಥಿಗಳು ತೇರ್ಗಡೆಯಾಗಿ ಜಿಲ್ಲೆಗೆ ಹಾಗೂ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಫಲಿತಾಂಶ ಹೊರಬೀಳುತ್ತಿದ್ದಂತೆ ವಿದ್ಯಾರ್ಥಿಗಳು, ಪೋಷಕರು ಮಕ್ಕಳಿಗೆ ಸಿಹಿ ತಿನ್ನಿಸಿ ಸಂತಸ ವ್ಯಕ್ತಪಡಿಸಿದರು. ಅಧ್ಯಾಪಕ ವೃಂದದ ಕಠಿಣ ಪರಿಶ್ರಮದಿಂದ ಹಾಗೂ ಉತ್ತಮ ಮಾರ್ಗದರ್ಶನದಿಂದ ಫಲಿತಾಂಶ ದೊರೆತಿದೆ ಎಂದು ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದ ಕಾರ್ತಿಕ್ ಎಂಜೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲ ನಾಗರಾಜ್, ಪಿಯುಸಿ ಪರೀಕ್ಷೆಯನ್ನ ನಮ್ಮ ಕಾಲೇಜು ಅದ್ಭುತ ಪ್ರದರ್ಶನ ತೋರಿ ಮೊದಲ ಸ್ಥಾನದಲ್ಲಿದೆ. ಇದೀಗ KCET ಪರೀಕ್ಷೆಯ ಫಲಿತಾಂಶದಲ್ಲೂ ಜಿಲ್ಲೆಗೆ ಅಗ್ರಸ್ಥಾನ ಪಡೆದುಕೊಂಡಿದೆ. ಎಲ್ಲಾ ವಿಭಾಗದಲ್ಲೂ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮ ಫಲಿತಾಂಶ ತಂದಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ನಮಗೆ ಈ ಒಂದು ಸಂದರ್ಭದಲ್ಲಿ ತುಂಬ ಹರ್ಷವನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಬೇಕು ಎನ್ನುವಂತಹ ದೃಷ್ಟಿಯಲ್ಲಿ ನಮ್ಮ ವಾಹಿನಿಯವರನ್ನ ನಾವು ಬರಮಾಡ್ಕೊಂಡಿದ್ದೀವಿ. ಮೊದಲನೇದಾಗಿ ನಾವು ಬೋರ್ಡ್ ದ್ವಿತೀಯ PUC ಎಕ್ಸಾಮ್ನಲ್ಲಿ ನಮ್ಮ ಕಾಲೇಜ್ಗೆ ಪ್ರಥಮ ಸ್ಥಾನವನ್ನು ಬಂದಿರತಕ್ಕಂಥದ್ದು ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ಹಾಗೆಯೇ ಮತ್ತೆ ನಾವು KCET ರಿಸಲ್ಟಲ್ಲೂ ಸಹ ನಮ್ಮ ಒಂದು ಸಂಸ್ಥೆ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ ಪ್ರಥಮ ಸ್ಥಾನವನ್ನು ಕಾಯ್ದಿರಿಸಿಕೊಂಡು ವಿಜಯ ಪತಾಕೆಯನ್ನು ಮುಂದುವರಿಸ್ತಾ ಹೋಗ್ತಾ ಇದೆ. ಹಾಗಾಗಿ ಅದಕ್ಕೆಲ್ಲ ನಿಮ್ಮ ಸಹಕಾರ ತುಂಬ ಇದೆ ಎನ್ನುವಂಥದ್ದು ನಮಗೆ ತಿಳಿದಿರ್ತಕ್ಕಂಥ ವಿಷಯ. ಮೊದಲನೇದಾಗಿ 483ನೇ ಇಂಜಿನಿಯರಿಂಗ್ ರ್ಯಾಂಕಿಂಗಲ್ಲಿ 433 ರ್ಯಾಂಕಿಂಗನ್ನು ಪಡ್ಕೊಂಡಿರ್ತಕ್ಕಂಥ ಗುರುಕಿರಣ್ ಎಂಬ ವಿದ್ಯಾರ್ಥಿ ಇಡೀ ಚಿಕ್ಕಮಗಳೂರು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಾನೆ. ಹಾಗೆಯೇ 1021 ಡಿಸ್ಟಿಕ್ ಸೆಕೆಂಡ್ ಟಾಪರ್ ಆಗಿಯೂ ಸಹ ಅಮೃತ ಎನ್ನುವಂಥ ವಿದ್ಯಾರ್ಥಿನಿ ನಮ್ಮ ಒಂದು CET ರ್ಯಾಂಕಿಂಗ್ನಲ್ಲಿ ಒಳ್ಳೆಯ ಅಂಕವನ್ನು ಪಡ್ಕೊಂಡಿರ್ತಾರೆ. ಹಾಗೆಯೇ ಈ ಅಮೃತ ಎನ್ನುವಂಥ ವಿದ್ಯಾರ್ಥಿನಿ ಬೋರ್ಡ್ ರಿಸಲ್ಟಲ್ಲೂ ಸಹ 600ಕ್ಕೆ 593 ಅಂಕಗಳನ್ನು ತೆಗೆದುಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಕಾಯ್ದಿರಿಸ್ಕೊಂಡಿದ್ದರು. ಇವರ ಎಲ್ಲ ಅವಕಾಶಗಳು ಸಹ ಈ ರೀತಿಯಲ್ಲಿದೆ. BSc agriculture 190ನೇ ರ್ಯಾಂಕಿಂಗ್ ಇದೆ. ಹಾಗೆಯೇ ವೆಟರ್ನರಿ ಅವಳಿಗೂ ಒಂದು BSc veterinary ಬಂದು 978ಇದೆ. ಹಾಗೆಯೇ ಆಯುರ್ವೇದಿಕ್ 544ಇದೆ. BSc nursing 988 ರ್ಯಾಂಕಿಂಗನ್ನು ಪಡ್ಕೊಂಡಿರ್ತಾರೆ. ಈ ಎಲ್ಲ ಶ್ರೇಯಾಂಕಗಳು ಏನನ್ನು ಸೂಚಿಸ್ತಾ ಇದೆ ಅಂತ ಅಂದರೆ, ನಮಗೆ ಮುಖ್ಯವಾಗಿ ಎಲ್ಲ ಅವಕಾಶಗಳು ಸಹ ಓಪನ್ ಇಟ್ಕೊಂಡಿದ್ದಾರೆ. ಯಾವ ಒಂದು ಕೋರ್ಸ್ಗೂ ಸಹ ಇವರು ಹೋಗೋದಕ್ಕೆ ಈಗ ಸಾಧ್ಯತೆಗಳಿದೆ. ಹಾಗೆಯೇ 500 ರ್ಯಾಂಕಿಂಗ್ನ ಒಳಗಡೆ 9 ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ. 19 ಜನ ವಿದ್ಯಾರ್ಥಿಗಳು 10,000ದ ಒಳಗಡೆ ರ್ಯಾಂಕಿಂಗನ್ನು ಪಡೆದುಕೊಂಡು ಇಡೀ ನಮ್ಮ ಒಂದು ಸಂಸ್ಥೆಯನ್ನು ಮತ್ತೆ ಅವರು ಮೇಲುಗೈ ಸಾಧಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ರ್ಯಾಂಕಿಂಗನ್ನು, ಬೆಸ್ಟ್ ರ್ಯಾಂಕಿಂಗನ್ನು ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂತೆ ತರಬೇತಿಯನ್ನು ಕೊಟ್ಟಂತಹ, ತರಬೇತಿಯನ್ನು ಕೊಡೋದಕ್ಕೆ ಎಲ್ಲ ವಾತಾವರಣವನ್ನು ನಿರ್ಮಿಸಿಕೊಟ್ಟಂತಹ ಆಡಳಿತ ಮಂಡಳಿ ಪ್ರತಿಯೊಬ್ಬರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಹಾಗೆಯೇ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಎಂಜಿನಿಯರಿಂಗ್ ವಿಭಾಗದಲ್ಲಿ ರಾಜ್ಯಕ್ಕೆ 483ನೇ ರ್ಯಾಂಕ್ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ಗುರುಕಿರಣ್, ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದು ಖುಷಿ ತಂದಿದೆ. ಪ್ರತಿವಾರ ನಡೆಯುತ್ತಿದ್ದ ಮಾಕ್ ಟೆಸ್ಟ್ಗಳಲ್ಲಿ ಹಾಗೂ ಕಾಲೇಜಿನ ಅನುಭವಿ ಉಪನ್ಯಾಸಕರ ನಿರಂತರ ತರಬೇತಿಯಿಂದಾಗಿ ಹಾಗೂ ತಂದೆ ತಾಯಿಯ ಆಶೀರ್ವಾದದಿಂದ ನಾನು ಈ ಫಲಿತಾಂಶ ಪಡೆಯಲು ಸಾಧ್ಯವಾಯಿತು ಎಂದರು.
I am Gurukiran. So ನಾನು ಡಿಸ್ಟ್ರಿಕ್ಟ್ ಟಾಪರ್ ಆಗಿ ನಂಗೆ ಭಾರಿ ಖುಷಿಯಾಗಿದೆ. I thank team Sai Angels for this. So ನಮಗೆ ಎಲ್ಲ ಮಂಡೇ ಮಾಕ್ ಟೆಸ್ಟ್ ನಡೆಸೋರು, ಅದು ಡಿಸ್ಕಷನ್ ಮಾಡೋರು, ಮತ್ತು ಎಕ್ಸ್ಟ್ರಾ 5 ಟು 6 ಕ್ಲಾಸಲ್ಲಿ ನಮಗೆ ಎಕ್ಸ್ಟ್ರಾ ಕೋಚಿಂಗ್ ಮತ್ತು ಇನ್ನು ಅಂದರೆ ಇನ್ನೂ ಡೆಪ್ತಾಗಿ ಇನ್ನೂ ಕೋಚಿಂಗ್ ಮಾಡ್ತಿದ್ದರು. ಆಮೇಲೆ ನಾನು ಗುರುಕಿರಣ್, ನಂದು KCET engineering rank ಬಂದು 483. ನಂಗೆ ಭಾರಿ ಖುಷಿ ಆಗ್ತಿದೆ. I thank team Sai Angels ಮತ್ತು ನಮ್ಮ ಪೇರೆಂಟ್ಸು ತುಂಬ ಎಫರ್ಟ್ ಮಾಡಿದರು. ಆಮೇಲೆ ಟೀಮ್ ಸಾಯಿ ಏಂಜಲ್ಸ್ ನನಗೆ ಎಲ್ಲ ಥರ ಹೆಲ್ಪ್ ಮಾಡಿದ್ದಾರೆ. ಸೊ ಅದು ಟೀಚಿಂಗ್ ಆಗಿರಲಿ, ನಾನ್ ಟೀಚಿಂಗ್ ಸ್ಟಾಫ್ ಆಗಿರಲಿ, ಇಬ್ಬರು ನನಗೆ ಭಾರಿ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಎವ್ರಿ ಮಂಡೇ ಒಂದು ಮಾಕ್ ಟೆಸ್ಟ್ ಇರೋದು. ಸೊ ಅದ್ರ ಪೇಪರ್ ಡಿಸ್ಕಷನ್ ಮಾಡಿ, ಆಮೇಲೆ ಯಾವ ಯಾವ ಥರ ಎಕ್ಸ್ಟ್ರಾ ಶಾರ್ಟ್ಕಟ್ ಟ್ರಿಕ್ಸ್ ಎಲ್ಲ ಹೆಂಗೆ ಹೆಂಗೆ ಹಾಕ್ಬೋದು, ಈ ಕ್ವಶನಿಗೆ ಈ ಥರ ಮಾಡಿದ್ರೆ ಬೇಗ ಸೊಲ್ಯೂಷನ್ ಬರುತ್ತೆ, ಆ ಥರ ಎಲ್ಲ ಎವ್ರಿ ವೆರೈಟಿ ಎಲ್ಲ ಫೀಲ್ಡ್ಸಲ್ಲೂ ನನಗೆ ಸಪೋರ್ಟ್ ಮಾಡಿ ನನಗೆ ಇದನ್ನು ಮೋಟಿವೇಟ್ ಮಾಡ್ತಿದ್ರು ನಮಗೆ. ಅದಾದಮೇಲೆ ನಮಗೆ ಎಕ್ಸ್ಟ್ರಾ 5 ಟು 6 ಎಕ್ಸ್ಟ್ರಾ ಕ್ಲಾಸಸ್ ತಗೊಳ್ತಿದ್ರಿ. ಸೊ ಅಲ್ಲಿ ನಮಗೆ ತುಂಬ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಿ, ಈ ಪ್ರೀವಿಯಸ್ ಇಯರ್ ಕ್ವಶನ್ಸ್ನೆಲ್ಲ ಸಾಲ್ವ್ ಮಾಡಿ ನಮಗೆ ತುಂಬ ಹೆಲ್ಪ್ ಮಾಡಿದ್ರು. ನಮ್ಮ ಪೇರೆಂಟ್ಸು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಡೈಲಿ ಇನ್ನೂ ಚೆನ್ನಾಗಿ ಓದಬೇಕು ಅಂತ ಮೋಟಿವೇಟ್ ಮಾಡಿ ನನಗೆ ಪ್ರೋತ್ಸಾಹಿಸಿದ್ದಾರೆ.
ನಂತರ ಮಾತನಾಡಿದ ಬಿಎಸ್ಸಿ ಅಗ್ರಿಕಲ್ಚರ್ ವಿಭಾಗದಲ್ಲಿ ರಾಜ್ಯಕ್ಕೆ 190ನೇ ರ್ಯಾಂಕ್ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಹಾಗೂ ಇಂಜಿನಿಯರಿಂಗ್ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿನಿ ಅಮೃತ ಅವರು, ನಾನು ನೀಟ್ ಆಕಾಂಕ್ಷಿ, ಆದರೂ ಕೆಸಿಇಟಿನಲ್ಲಿಯೂ ಈ ಮಟ್ಟದ ಸಾಧನೆ ಮಾಡಲು ನನ್ನ ಕಾಲೇಜಿನ ಉತ್ತಮ ಕೋಚಿಂಗ್ ಮತ್ತು ಮುಕ್ತ ಕಲಿಕಾ ವಾತಾವರಣವೇ ಕಾರಣ ಎಂದರು. ನಿಗದಿತ ಮಾಕ್ ಟೆಸ್ಟ್ಗಳು ಮತ್ತು ಡೌಟ್ ಕ್ಲಾರಿಫಿಕೇಷನ್ ತರಗತಿಗಳು ಮತ್ತು ಪರಿಹಾರ ವಿಧಾನ ಮತ್ತು ಫಲಿತಾಂಶಕ್ಕೆ ಕಾರಣ ತಂದೆ ತಾಯಿಯ ಕನಸು ಮತ್ತು ಪ್ರೇರಣೆ ಕೂಡ ನಾನು ಈ ಫಲಿತಾಂಶ ಪಡೆಯಲು ಸಾಧ್ಯವಾಯಿತು ಎಂದರು.
ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ BSc agri CET ಎಕ್ಸಾಮಲ್ಲಿ ಡಿಸ್ಟಿಕ್ ಟಾಪರ್ ಆಗಿದ್ದೀನಿ ಹಾಗೂ ಇಂಜಿನಿಯರಿಂಗಲ್ಲಿ ಸೆಕೆಂಡ್ ಡಿಸ್ಟಿಕ್ ಟಾಪರ್ ಆಗಿದ್ದೀನಿ. ನಮ್ಮೂರು ಬಂದುಬಿಟ್ಟು ಆಲ್ದೂರು ಅಂತ. ಇಲ್ಲಿಂದ ಚಿಕ್ಕಮಗಳೂರಿಂದ 20 ಕಿಲೋಮೀಟರ್ಸ್ ದೂರ. ನಾನು 2 ವರ್ಷವೂ ಹಾಸ್ಟೆಲಲ್ಲೇ ಇದ್ದಿದ್ದು. ಹಾಸ್ಟೆಲಲ್ಲೇ ಇದ್ಕೊಂಡು ಈ ರ್ಯಾಂಕ್ ನಾನು ತೊಗೊಂಡಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ. ಹಾಗೆ ಕಾಲೇಜಲ್ಲಿ ಪ್ರತಿ ಮಂಡೇ 1 ಅವರ್ ಟೆಸ್ಟ್ ಇರೋದು ಬೆಳಗ್ಗೆ. When we were in first year, 1 hour test ಇರೋದು. ಆ ವೀಕಲ್ಲಿ ಏನೇನು ಕಾಂಪಿಟೇಟಿವ್ ಪಾಠ ಆಗಿದೆಯೋ, physics, chemistry, maths and biology ನಾವು ಬರಿಬೇಕಿತ್ತು ಮಾಕ್ ಟೆಸ್ಟು. ಅದು ಹಂಗೆ ರಿಸಲ್ಟ್ಸ್ ಕೊಡೋರು. ನಾವು ಹಾಗೆ ಪ್ರೋಗ್ರೆಸ್ ಆಗ್ತಾ ಇದ್ದಂಗೆ ಹೆಂಗೆ ನಮಗೆ ಕಾಂಪಿಟೇಟಿವ್ ಟೆಸ್ಟ್ ಹೆಂಗಿರುತ್ತೆ ಅಂತ ಒಂದು ಐಡಿಯಾ ಬಂದಮೇಲೆ ಫುಲ್ ಲೆಂತ್ ಪೇಪರ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು, 3 hours every Monday. So ನಾವು ತುಂಬ ಟೆಸ್ಟ್ ಬರ್ದಿದ್ದರಿಂದ ತುಂಬ ಥರದ ಕ್ವಶನ್ಸಿಗೆ ಎಕ್ಸ್ಪೋಸ್ ಆದ್ವಿ. ಆದ್ದರಿಂದ ಮತ್ತು ಟೈಮ್ ಮ್ಯಾನೇಜ್ಮೆಂಟು ಕಲಿಯೋಕ್ಕೆ ಗೊತ್ತಾಯಿತು. ಅದಕ್ಕೆ ಸಿಇಟಿಲಿ ಟೈಮ್ ಮ್ಯಾನೇಜ್ ಮಾಡೋಕ್ಕಾಯ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರು ಸಿಇಟಿ ಮತ್ತು ನೀಟ್ ಆಸ್ಪಿರೆಂಟ್ಸ್ ಇದ್ದೀರೋ, ನೀವೆಷ್ಟು ಮಾಕ್ ಟೆಸ್ಟ್ ತೊಗೊತೀರೋ ನೀವು ಅಷ್ಟೇ ಇಂಪ್ರೂವ್ ಆಗ್ತೀರಾ, ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಥರ ಪಿಯುಲಾಗಲಿ ಸಿಇಟಿಲಾಗಲಿ ಇಷ್ಟೊಂದು ಮಾರ್ಕ್ಸ್ ಬರೋಕ್ಕೆ ಮೇಯ್ನ್ ಕಾರಣ ಸಾಯಿ ಏಂಜಲ್ಸಲ್ಲಿ ಕೊಟ್ಟಿರೋ ಮೆಂಟರ್ಶಿಪ್ ಮತ್ತು ಸಪೋರ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೇ ನನ್ನ ಜೊತೆ ಇಲ್ಲ ಈ 2 ಇಯರ್ಸ್ ಅಂದರೂ ನಮ್ಮ ಅಪ್ಪ ಅಮ್ಮ ಆಗಿದ್ದ ಥರದಲ್ಲೆಲ್ಲ ನನ್ನನ್ನು ತುಂಬ ಚೆನ್ನಾಗಿ ಮೇಲ್ ತರೋಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಅವರಿಗೂ ಒಂದು ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you everybody.
ರಾಜ್ಯಕ್ಕೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಪ್ರಾಂಶುಪಾಲರಾದ ನಾಗರಾಜ್ ಕೆಕೆ, ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ನಾಗೇಶ್ ಹಾಗೂ ವಿಜಯ್ ನಾಗೇಶ್ ಅವರು ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು.